ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಇವತ್ತು ಜೊತೆಯಾಗಿ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯ ಶಿರಾಡಿ ಗಡಿಗೆ ಹೋಗಿರುವಂಥದ್ದು. ತುಂಬ ಅಂದರೆ ತುಂಬ ಖುಷಿ ಪಟ್ವಿ, ಹಾಗೆ ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಜೊತೆಯಾಗಿ ಯಾವ ರೀತಿ ಇದ್ವಿ ಮತ್ತು ಯಾವ ರೀತಿ ಹೋದ್ವಿ ಅನ್ನೋ ಒಂದು ವಿಡಿಯೋ ಇದಾಗಿದೆ. ಬನ್ನಿ ಈ ವಿಡಿಯೋನ ಪೂರ್ತಿ ನೋಡ್ಕೊಂಡು ಬರೋಣ. ನಾನು ಹೋಗ್ತಾನೆ ವ್ಲಾಗ್ ಮಾಡ್ತಾ ಹೋದೆ. ಇದು ನೋಡಿ ಗುಂಡ್ಯ, ನನ್ನ ಅಮ್ಮನ ಮನೆ ಅಂತ ಹೇಳ್ತಾನೆಲ್ಲ, ನನ್ನ ತವರ ಮನೆ. ಸೊ ಇದು ಗುಂಡ್ಯ ಪ್ಲೇಸ್ ಆಗಿದೆ. ಅಲ್ಲಿಂದ ಹೋಗ್ತಾ ಎಲ್ಲ ನಾನು ವ್ಲಾಗ್ ಮಾಡ್ತಾ ಹೋದೆ. ಶಿರಾಡಿ ಗಡಿಗೆ ಹೋಗ್ತಾ ಇರುವಾಗ ತುಂಬ ಚೆನ್ನಾಗಿರುವ ಬೆಟ್ಟ ಗುಡ್ಡಗಳು, ಪ್ರಕೃತಿಯ ಒಂದು ವೈಭವ ಏನಿದೆ ಅದೆಲ್ಲವೂ ಕೂಡ ನಮಗೆ ಕಾಣ ಸಿಗ್ತದೆ. ಸ್ವಚ್ಛಂದವಾದಂತಹ ಪರಿಸರ ನೋಡಿ, ನಮಗೆ ಬೆಟ್ಟ ಗುಡ್ಡ ಎಲ್ಲ ಕಾಣ್ತಾ ಇದೆ. ಹಾಗೆ ಹೋಗ್ತಾ ನಾವು ಗಡಿ ದೇವಸ್ಥಾನಕ್ಕೆ ತಲುಪಿದ್ವಿ. ಇನ್ನೇನು ಶ್ರೀ ಚೌಡೇಶ್ವರಿ ಅಮ್ಮನವರ ದರ್ಶನವನ್ನು ಪಡಿಬೇಕು. ನೋಡಿ ಎಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿಯ ಸೇವೆಯನ್ನು ಮಾಡಿದ್ವಿ. ಹಾಗೆ ಅಲ್ಲಿ ದೇವರ ದರ್ಶನ ಪಡಿಲಿಕ್ಕೆ ಅಂತ ಹೇಳಿ ನಿಂತ್ಕೊಂಡಿದ್ದೇವೆ. ನಾವೆಲ್ಲರೂ ಫ್ಯಾಮಿಲಿ ಸಮೇತವಾಗಿ ಹೋಗಿರುವಂಥದ್ದು. ನಾನು ಮತ್ತು ಹಸ್ಬೆಂಡ್ ಒಂದು ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ಕೊಳ್ತಾ ಇದ್ದೇವೆ. ನೋಡಿ ಇಲ್ಲಿ ಕಾಣ್ತಾ ಇದ್ದಾರಲ್ಲ, ಇವ್ರು ನನ್ನ ಹಸ್ಬೆಂಡ್, ಇದು ತಮ್ಮ, ನನ್ನ ಮೈದುನ. ನೋಡಿ ಇಲ್ಲಿ ಭುವನ್ ಮತ್ತು ಗೌತಮ್ ಇದ್ದಾರೆ. ನಿಂತ್ಕೊಂಡು ದೇವರ ಹತ್ರ ಎಲ್ಲ ಬೇಡ್ಕೊಂಡ್ರು. ಈಗ ಸ್ವಲ್ಪ ಕೂತ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದಾರೆ. ಮೇಲ್ಗಡೆ ಪೂಜೆ ಎಲ್ಲ ಆಗಿ ಅಲ್ಲಿಂದ ನೇರ ನಾವು ಕೆಳಗಡೆಗೆ ಹೋದ್ವಿ. ಕೆಳಗಡೆ ಕೂಡ ಹಣ್ಣು ಕೈ ಎಲ್ಲ ಮಾಡಿಸ್ಲಿಕ್ಕಿತ್ತು. ನನ್ನ ಹಸ್ಬೆಂಡ್ ಇದು ಚಿಕ್ಕಪ್ಪನ ಲೆಕ್ಕದಲ್ಲಿ ಅಲ್ಲಿ ಹರಕೆ ಇತ್ತು. ಹಾಗಾಗಿ ಈ ದಿನ ನಾವೆಲ್ಲರೂ ಕೂಡ ಅಲ್ಲಿಗೆ ಹೋಗಿರುವಂತದ್ದು. ತುಂಬಾ ಖುಷಿಯಿಂದ ಎಲ್ಲರೂ ಕೂಡ ಜೊತೆಯಾಗಿ ಹೋದ್ವಿ. ಸ್ವಲ್ಪ ಹೊತ್ತು ಹೋಗಿ ಕೂತ್ಕೊಂಡ್ವಿ ಕೆಳಗಡೆ. ಅಲ್ಲೇ ಕಲ್ಲೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿ ಸ್ವಲ್ಪ ಹೊತ್ತು ಎಲ್ಲರೂ ಕೂಡ ಜೊತೆಯಾಗಿ ಕೂತ್ಕೊಂಡ್ವಿ. ಮಕ್ಕಳು ಕೂಡ ತುಂಬಾ ಖುಷಿ ಪಟ್ರು. ಹಾಗೆ ಎಲ್ಲರೂ ಕೂಡ ಜೊತೆ ಸೇರ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಕೆಲವೊಬ್ರು ಮಕ್ಕಳೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಈಗಾಗಲೇ ಇವನ ಪರಿಚಯ ಆಗಿದೆ ಭುವನ್. ಹಾಗೆ ಮಾನ್ವಿ ಮತ್ತು ಕೃಪಾ ಕೂತಿದ್ದಾರೆ ಫೋಟೋಸಿಗೆ. ಇದು ಕೂಡ ಭುವನೇ. ಇದು ಸನ್ನಿಧಿ, ಮಾನ್ವಿ, ಕೃಪಾ. ಇದು ಅತ್ತೆ ಪಂಚಮಿ, ಕೃಪಾ ಮತ್ತೆ ಮಾನ್ವಿ. ಇದು ಗೌತಮ್. ಇದು ನಾನು, ಹಸ್ಬೆಂಡ್, ನನ್ನ ಮಗ, ಹಾಗೆ ನನ್ನ ಮೈದುನ ಮತ್ತು ಭುವನ್. ಹಾಗೆ ನೋಡಿ ಮಾನಸರವರಿದ್ದಾರೆ, ಹಾಗೆ ಅವ್ರ ಮಗಳು ಸನ್ನಿಧಿ ಇದ್ದಾಳೆ. ಇಲ್ಲಿ ಕೂಡ ಮಾನಸ, ನಾನು ಮತ್ತೆ ನನ್ನ ಮಗ, ಹಾಗೆ ಅವ್ರ ಮಗಳು ಸನ್ನಿಧಿ. ನೋಡಿ ಇವರು ಶಶಿ ಅಕ್ಕ ಏನೋ ಡೀಪ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಜೊತೆ ಕೂತ್ಕೊಂಡು ತಿಂಡಿ ತಿಂತಾ ಇದ್ದೇವೆ. ಮಕ್ಕಳು ತಿಂಡಿ ತಿಂತಾ ಇದ್ದಾರೆ, ಹಾಗೆ ನಾವು ಕೂಡ ತಿಂಡಿ ತಿಂತಾ ಇದ್ದೇವೆ. ಇದು ಸನ್ನಿಧಿದು ಅಪ್ಪ ಪ್ರಭಾಕರಣ್ಣ.
ನೋಡಿ, ಇಲ್ಲಿ ಅಡುಗೆ ಮಾಡ್ತಿರುವಂಥದ್ದು ಅಲ್ಲೇ ಇದ್ದಾರೆ. ನನ್ನ ಹಸ್ಬೆಂಡ್ ಇದು ಚಿಕ್ಕಪ್ಪ ಅಂತ ಹೇಳ್ದಲ್ಲ, ಶೇಖರಣ್ಣ, ಹಾಗೆ ಅವ್ರದ್ದು ಅಮ್ಮ ಮತ್ತೆ ಉಳ್ದವರೆಲ್ಲ ಅಲ್ಲೇ ಇದ್ದಾರೆ. ಅಲ್ಲೇ ನನ್ನ ಮೈದುನ, ನನ್ನ ಹಸ್ಬೆಂಡ್ ಇದ್ದಾರೆ. ನೋಡಿ, ಪ್ರಭಾಕರಣ್ಣ ಕೂಡ ಅಲ್ಲಿಗೆ ಹೋಗ್ತಾ ಇದ್ದಾರೆ.
ಬನ್ನಿ, ಆಟ ಆಡಿ. ಎಂಕಲ್ ಬರ್ಪ ಸೆಲ್ಫಿ.
ಗೌತಮಿದು ಅಪ್ಪ ಹಾಗೆ ಪ್ರದ್ವಿದು ಅಪ್ಪ, ಪ್ರದ್ವಿದು ಚಿಕ್ಕಪ್ಪ ಹಾಗೆ ಪಂಚಮಿ ಬರ್ತಾ ಇದ್ದಾರೆ. ಅವರು ಕೂಡ ಸ್ವಲ್ಪ ಹೊತ್ತು ನಮ್ಮ ಜೊತೆ ಮಾತಾಡೋಣ ಅಂತೇಳಿ ನಮ್ಮ ಹತ್ರ ಬಂದರು. ಹಾಗೆ ಮಕ್ಕಳೆಲ್ಲ ಮಂಗಗಳು ಎಲ್ಲಿವೆ ಅಂತ ಹೇಳಿ ಹುಡುಕ್ತಾ ಇದ್ದಾರೆ. ಅಲ್ಲಿ ಹೆಚ್ಚಾಗಿ ತುಂಬ ಕೋತಿಗಳಿರ್ತವೆ. ಸೊ ಹಾಗಾಗಿ ಅವರು ಹುಡುಕ್ತಾ ಇದ್ದಾರೆ. ತುಂಬ ಇತ್ತು ಕೂಡ ಅಲ್ಲಿ. ಇವರು ನಮ್ಮ ಗುತ್ತಿನ ಮನೆಯವರು, ನನ್ನ ಹಸ್ಬೆಂಡ್ ಇದು ಚಿಕ್ಕಮ್ಮ, ನನಗೆ ಅತ್ತೆ ಆಗಬೇಕು. ನೋಡಿ, ಅವ್ರ ಮಗ ಕೂಡ ಇದ್ದಾರೆ. ಹಾಗೆ ಚಿಕ್ಕಪ್ಪ ಕೂಡ ಬಂದಿದ್ರು. ಜೊತೆಯಾಗಿ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದೇವೆ. ನೋಡಿ, ಕೆಲವೊಬ್ರು ಬಡಿಸ್ತಾ ಇದ್ದಾರೆ, ಕೆಲವೊಬ್ರು ಊಟ ಮಾಡ್ತಾ ಇದ್ದಾರೆ. ಹಾಗೆ ನಾನು ಮತ್ತು ಹಸ್ಬೆಂಡ್ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೇವೆ. ಪ್ರದ್ವಿ ಕೂಡ ಅಲ್ಲೇ ಊಟ ಮಾಡ್ತಿದ್ದಾನೆ. ಆ ಕಡೆ ಮಂಗ ಕಾಣ್ತಾ ಇದೆ, ಆ ಕಡೆ ಈ ಕಡೆ ಓಡ್ತಾ ಇದೆ. ತುಂಬ ಕೋತಿಗಳಿದ್ವು ಅಲ್ಲಿ. ನಾವು ಊಟ ಮಾಡುವಾಗ ನೀರು ಬೀಳ್ಸೋದು ಈ ಥರ ಎಲ್ಲ ಮಾಡ್ತಾ ಆಟ ಆಡ್ತಾ ಇದ್ವು ಅಲ್ಲಿ.
ಬಾ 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 ಬಾ.
ಸೌಮ್ಯಕ್ಕ ಕಾಣ್ತಾ ಇದ್ದಾರೆ. ಸೊ ಹಾಗೆ ಅವ್ರ ಜೊತೆ ಖುಷಿ ಇದ್ದಾಳೆ, ಅವ್ರ ಸೊಸೆ, ಅವ್ರ ಮಗ ಕೂಡ ಇದ್ದಾನೆ, ಮಗು. ಊಟ ಎಲ್ಲ ಆದಮೇಲೆ ನೋಡಿ ಅಲ್ಲಿ ಬರ್ತಾ ಇದ್ದಾರೆ ನಂದು ಹಸ್ಬೆಂಡ್, ಹಾಗೆ ನನ್ನ ಮಗ ಈ ಕಡೆಯಿಂದ ಹೋಗ್ತಾ ಇದ್ದಾನೆ. ಹಾಗೆ ಪ್ರಭಾಕರಣ್ಣ ಕೂಡ ಬರ್ತಾ ಇದ್ದಾರೆ. ನೋಡಿ, ತುಂಬ ಒಳ್ಳೆ ರೀತಿಯಲ್ಲಿ ಫೋರ್ಸ್ ಕೊಡ್ತಾ ಬರ್ತಾ ಇದ್ದಾರೆ. ಗಂಡ ಹೆಂಡತಿ ಏನೋ ತುಂಬ ಡೀಪಾಗಿ ಮಾತಾಡ್ತಾ ಇದ್ದಾರೆ. ಇನ್ನೇನು ಹೊರಡಲಿಕ್ಕೆ ಹಾಗೆಲ್ಲರೂ ಕಾಯ್ತಾ ಇದ್ದೇವೆ. ನೋಡಿ, ಜೀಪ್ ಹತ್ರ ಎಲ್ಲ ಬಂದಾಯಿತು. ಅಷ್ಟೊತ್ತಿಗೆ ಹೋಗಿ ಒಂದು ಹುಳ್ಳಿಯನ್ನು ಕರ್ಕೊಂಡು ಬಂದ್ವಿ. ಆ ಹುಳ್ಳಿ ಏನು ಅಂತ ಹೇಳಿ ತೋರಿಸ್ತೇನೆ. ನೋಡಿ, ಇದುವೇ ಅದನ್ನು ತಿಂತಾ ಇದ್ದೇವೆ. ಹಿಂದೆ ಎಲ್ಲ ಜಾಸ್ತಿ ನಾವು ಸ್ಕೂಲಿಗೆ ಹೋಗುವಾಗೆಲ್ಲ ತಿಂತಾ ಇದ್ವಿ ಅದನ್ನು. ಹಾಗೆ ಬೇರೆ ಬೇರೆಯವರೆಲ್ಲ ಅಡಿಗೆ ಮಾಡ್ತಾ ಇದ್ದಾರೆ. ಸೊ ನಾವು ಊಟ ಮಾಡಿ ಬಂದ್ವಿ.
ಓಕೆ, ಬರ್ತಾ ದಾರಿ ಮಧ್ಯೆನೇ ವಿಡಿಯೋ ಮಾಡ್ಕೊಂಡು ಬಂದೆ. ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ ಬಂದ್ವಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.
ಮಂಗಳಿಗೆ.